ಇದು ಸದ್ಯಕ್ಕೆ ಕಿಚ್ಚ ಸುದೀಪ್ ಅವರು ದುಬೈಗೆ ಹೋಗಿದ್ದಾರೆ. ಮೂರ್ನಾಲ್ಕು ದಿವಸಗಳ ಹಿಂದೆ ಅಷ್ಟೇ ಕಿಚ್ಚ ಸುದೀಪ್ ಅವರ ಒಂದು ಮನೆಗೆ ಭೇಟಿ ಕೊಟ್ಟು Varthur Santhosh ಅವರು ಹಳ್ಳಿಕಾರ್ ರೇಸ್ ನಡೆಯುವಂತ ಒಂದು ಸ್ಥಳವನ್ನ ಪರಿಶೀಲನೆ ಮಾಡ್ಕೊಂಡ್ ಬಂದಿದ್ದೇವೆ. ಡಿಸೆಂಬರ್ ನಲ್ಲಿ ಹಳ್ಳಿಕಾರ್ ರೇಸ್ ಅನ್ನ ಮಾಡ್ತಾ ಇದ್ದೀವಿ ಅನ್ನುವಂತ ಮಾಹಿತಿಯನ್ನ ತಿಳಿಸೋಕೆ ಕಿಚ್ಚ ಸುದೀಪ್ ಅವರ ಒಂದು ಮನೆಗೆ ಆ, Varthur Santhosh ಅವರು ಕೂಡ ಭೇಟಿ ಕೊಟ್ಟು ತುಂಬಾ ಚೆನ್ನಾಗಿಯೂ ಕೂಡ ಮಾತನಾಡಿಸ್ಕೊಂಡ್ ಬಂದಿದ್ದಾರೆ. Varthur Santhosh ಅವರು ಇದೀಗ ಕಿಚ್ಚ ಸುದೀಪ್ ಅವರ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಕಾರಣ ಏನಪ್ಪಾ ಅಂದ್ರೆ Varthur Santhosh ಅವರು ಹಳ್ಳಿಕಾರ್ ಒಂದು ರೇಸ್ ಅನ್ನ ನಡೆಸಿದ್ದಾರೆ, ಪ್ರತಿಯೊಬ್ಬರಿಗೂ ಸಹ ಗೊತ್ತಿದಲ್ವಾ. ಅದರ ವಿಚಾರವಾಗಿ ಬಿಗ್ ಬಾಸ್ ವೇದಿಕೆ ಮೇಲೂ ಕೂಡ ಕೆಲವೊಂದು ಬಾರಿ ಮಾತನಾಡಿದ್ರು. ಅದೇ ರೀತಿ ಈಗ ಕಿಚ್ಚ ಸುದೀಪ್ ಅವರನ್ನ ಡೈರೆಕ್ಟ್ ಆಗಿ ಮೀಟ್ ಮಾಡ್ಬೇಕನ್ನುವಂತ ಕಾರಣಕ್ಕೆ ಸುದೀಪ್ ಸರ್ ಅವರ ಮನೆಗೆ ಭೇಟಿ ಕೊಟ್ಟಿದ್ದಾರೆ ವರ್ತೂರ್ ಅವರು. ಸಿಕ್ಕಾಪಟ್ಟೆ ಪ್ರೋಗ್ರಾಮ್ಗಳಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳು, ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮ ಆಗಿರ್ಬೋದು, ಈವೆಂಟ್ಸ್ ಗಳು, ಫಂಕ್ಷನ್ ಗಳಲ್ಲಿ ಮತ್ತೆ ಕಾರ್ಯಕ್ರಮ ಟಿವಿ ಕಾರ್ಯಕ್ರಮಗಳಲ್ಲಿಯೂ ಸಹ ಪ್ರತಾ ಇವರು Varthur Santhosh ಅವರು ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಟೈಮೇ ಸಿಗ್ತಿಲ್ಲ ಅವರಿಗೆ, ಅಷ್ಟೊಂದು ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಒಂದೊಂದು ಪ್ರೋಗ್ರಾಮ್ಗಳನ್ನು ಕೂಡ ದಿನನಿತ್ಯ ಒಪ್ಕೊಂಡಿರ್ತಾರೆ. ಕೆಲವೊಂದು ಬಾರಿ ಒಂದೇ ದಿನದಲ್ಲಿ ಮೂರ್ನಾಲ್ಕು ಪ್ರೋಗ್ರಾಮ್ ಅನ್ನು ಕೂಡ ಅಟೆಂಡ್ ಮಾಡ್ತಾ ಇದ್ದಾರೆ Varthur Santhosh. ಬಿಡುವನ ಮಾಡ್ಕೊಂಡಿದ್ದೀಗ ಕಿಚ್ಚ ಸುದೀಪ್ ಬಾಸ್ ಅವರ ಒಂದು ಮನೆಗೆ ವಿಸಿಟ್ ಮಾಡಿರುವಂತ ವರ್ತೂರ್ ಅವರು ಹಳ್ಳಿಕಾರ್ ರೇಸ್ ಬಗ್ಗೆ ಕೂಡ ಮಾತನಾಡ್ತಾರೆ. ಮಾರ್ಚ್ ನಲ್ಲಿ ಹಳ್ಳಿಕಾರ್ ರೇಸ್ ಮಾಡ್ತೀವಿ ಅಂತ ಕೂಡ ತೀರ್ಮಾನ ಮಾಡಿದ್ರಲ್ಲ ವರ್ತೂರ್ ಅವರು, ಅದನ್ನ ಪೋಸ್ಟ್ ಪೋನ್ ಮಾಡಿದೀವಿ ಅಣ್ಣ, ಡಿಸೆಂಬರ್ಗೆ ಪೋಸ್ಟ್ ಪೋನ್ ಮಾಡಿದೀವಿ. ಒಂದು ಟೈಮ್ ನಲ್ಲಿ ನಾನು ನಿಮ್ಗೆ ಇನ್ಫಾರ್ಮೇಶನ್ ಅನ್ನ ಕೊಡ್ತೀನಿ, ನೀವು ಬರ್ಬೇಕು ಅಣ್ಣ, ಉದ್ಘಾಟನೆ ಮಾಡ್ಕೊಡ್ಬೇಕು, ಒಂದು ರೇಸ್ ನ ನೋಡಕ್ಕೆ ನೀವು ಬಂದು ಕುತ್ಕೋಬೇಕು ಅನ್ನುವಂತ ಮಾತನ್ನ ವರ್ತೂರ್ ಅವರು ಕೂಡ ಹೇಳ್ತಾರೆ. ಸುದೀಪ್ ಸರ್ ಅವರು ಕೂಡ ಎಸ್ ಹೌದು ಬರ್ತೀನಿ ಆ ಒಂದು ಟೈಮ್ ನಲ್ಲಿ ನೋಡೋಣ ಅನ್ನುವಂತ ಮಾತನ್ನು ಕೂಡ ತಿಳಿಸಿದ್ದಾರೆ. ಜೊತೆಗೆ ಆ ಒಂದು ಟೈಮ್ ನಲ್ಲಿ ಒಂದು ಇನ್ಫಾರ್ಮೇಶನ್ ನ ಕೊಡೋಕೆ ಕೂಡ ತಿಳಿಸಿದ್ದಾರೆ, ಮಾಹಿತಿಯನ್ನ ಕೊಡೋಕೆ ಕೂಡ ತಿಳಿಸಿದ್ದಾರೆ. ಸೊ ಕಾದು ನೋಡ್ಬೇಕಿದೆ ಯಾವ ರೀತಿಯ ಒಂದು ರೇಸ್ ಅನ್ನ ನಡೆಸ್ತಾರೆ ಅಂತ. ರೇಸ್ ನೋಡೋಕೆ ಅಭಿಮಾನಿಗಳು ಸಹ ವೆಯ್ಟ್ ಮಾಡ್ತಿರೋದು. ಸೊ ತುಂಬಾ ಜನ ಕೂಡ ವರ್ತೂರ್ ಅವರನ್ನ ಇಷ್ಟ ಪಡ್ತಾರೆ, ತುಂಬಾ ಜನ ವರ್ತೂರ್ ಅವರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಹಳ್ಳಿಕಾರ್ ರೇಸ್ ನೋಡಕ್ಕೆ ತುಂಬಾ ಜನ ವೇಟ್ ಮಾಡ್ತಾ ಇರ್ತಾರೆ. ಮಾರ್ಚ್ ನಲ್ಲಿ ಇದ್ದಂತ ಹಳ್ಳಿಕಾರ್ ರೇಸ್ ಕಂಪ್ಲೀಟ್ ಆಗಿ ಪೋಸ್ಟ್ಪೋನ್ ಮಾಡಿ ಡಿಸೆಂಬರ್ ನಲ್ಲಿ ಇಟ್ಟಿದ್ದಾರೆ. ಯಾಕೆಂದ್ರೆ ತುಂಬಾ ತಯಾರಿ ಮಾಡ್ಕೋಬೇಕು. ಜೊತೆಗೆ ಒಂದು ದೊಡ್ಡ ಮಟ್ಟಿಗೆ ಯಾರು ಕೂಡ ಮಾಡಿರೋದಿಲ್ಲ, ಹಿಸ್ಟ್ರಿ ಕ್ರಿಯೇಟ್ ಆಗುವಂತ ರೇಸ್.